ಹೊಸ ವರ್ಷ ಕ್ರಿಸ್ ಹಿನ್ನೆಲೆ ಚಿತ್ರಕಲಾ ಪರಿಷತ್ತಿನಲ್ಲಿ 10 ದಿನಗಳ ಉತ್ಸವ, ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಆರಂಭ. ಮಹಿಳೆಯರ ಅಚ್ಚುಮೆಚ್ಚಿನ ತಾಣ ಚಳಿಗಾಲಕ್ಕೆ ಬೆಚ್ಚಗೆ ಉಡುಪು, ಅಲಂಕಾರಿಕ ವಸ್ತುಗಳ ಮಾರಾಟಕ್ಕೆ ವ್ಯವಸ್ಥೆ. ಚಳಿಗಾಲ, ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಸಂಭ್ರಮಾಚರಣೆ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಕರ್ನಾಟಕ ಚಿತ್ರಕಲಾ ಪರಿಷತ್ ಆವರಣದಲ್ಲಿ ಇಂದಿನಿಂದ 10 ದಿನಗಳ ಕಾಲ ಬೆಂಗಳೂರು ಉತ್ಸವ ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಆರಂಭವಾಗಿದೆ. ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಉಡುಗೊರೆಗಳು, ಚಳಿಗಾಲಕ್ಕೆ ಬೆಚ್ಚನೆಯ ಉಡುಪು, ಬಣ್ಣ ಬಣ್ಣದ ಟೋಪಿಗಳು, ಸ್ವೆಟರ್ಗಳು, ಶಾಲು ಹೊದಿಕೆಗಳು, ಮನೆಯ ಅಲಂಕಾರಿಕ ವಸ್ತುಗಳು, ಕುರ್ತಾಗಳು, ಸೀರೆ, ಡ್ರೆಸ್ ಮೆಟೀರಿಯಲ್ಸ್, ಕರ್ಟನ್ಗಳು, ಆಭರಣಗಳು, ಹೀಗೆ ಕಲಾವಿದರ ಕಲಾ ನೈಪುಣ್ಯತೆಯಿಂದ ಮೂಡಿಬಂದ ವಸ್ತುಗಳ ಮಾರಾಟಕ್ಕೆ ಇದು ವೇದಿಕೆಯಾಗಿದೆ. ದೇಶದ ವಿವಿಧ ಭಾಗಗಳಿಂದ ಕುಶಲಕರ್ಮಿಗಳು ತಮ್ಮ ವೈವಿಧ್ಯಮಯ ವಸ್ತುಗಳೊಂದಿಗೆ ಮಳಿಗೆಗಳನ್ನು ತೆರೆದಿದ್ದಾರೆ. ಒಂದೇ ಸೂರಿನಡಿ ವಿಶೇಷ ಮತ್ತು ವಿನೂತನ ಉತ್ಪನ್ನಗಳ ಮಾರಾಟಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ಖ್ಯಾತ ವಿಡಿಯೋ ಕಂಟೆಂಟ್ ಕ್ರಿಯೇಟರ್ ಸಂತೋಷಿ ಮೇಘರಾಜ್ ಮಾರಾಟ ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿ, ದೇಶಾದ್ಯಂತ ಕುಶಲಕರ್ಮಿಗಳು ಆಗಮಿಸಿದ್ದು ಇಲ್ಲಿ ಎಲ್ಲ ರೀತಿಯ ಅಲಂಕಾರಿಕ ವಸ್ತುಗಳು ದೊರೆಯಲಿದೆ. ಒಂದಕ್ಕಿಂತ ಒಂದು ವಸ್ತುಗಳು ವಿಭಿನ್ನ ವಿನೂತನ ವಸ್ತುಗಳಾಗಿದ್ದು ವಿಶೇಷವಾಗಿ ಮಹಿಳೆಯರಿಗೆ ಅತ್ಯಂತ ಅಚ್ಚುಮೆಚ್ಚಿನ ತಾಣವಾಗಿದೆ ಎಂದರು.
ನಮಸ್ಕಾರ ಬೆಂಗಳೂರು, ನಾನು ಸಂತೋಷಿ ಮೇಘರಾಜ್, ವಿಡಿಯೋ ಕಾಂಟೆಂಟ್ ಕ್ರಿಯೇಟರ್. ಬಂದಿದ್ದೀನಿ ಬೆಂಗಳೂರು ಉತ್ಸವಕ್ಕೆ. ಇದು ಕರ್ನಾಟಕ ಚಿತ್ರಕಲಾ ಪರಿಷತ್ತಲ್ಲಿ ನಡೀತಾ ಇದೆ. ಇವತ್ತಿಂದ 31 ಡಿಸೆಂಬರ್ವರೆಗೂ ಈ ಮೇಳ ಎಕ್ಸಿಬಿಷನ್ ನಡೆಯುತ್ತೆ. So if you are someone who love shopping, this is one stop shopping place. ಮತ್ತು ಇಲ್ಲಿ kurta sets, sarees, accessories, jewelleries, home decor ಎಲ್ಲ ಥರದ ಐಟಮ್ ಸಿಗುತ್ತೆ. So you must visit this place. All across ಇಂಡಿಯಾಯಿಂದ ಇಲ್ಲಿ ಆರ್ಟಿಸನ್ಸ್ ಬಂದಿದ್ದಾರೆ. So this mela is specially regarding Christmas and New Year. ಎಲ್ಲ ಥರದ ಐಟಮ್ ಸಿಗುತ್ತೆ ನಿಮಗೆ ಈ ಫೆಸ್ಟಿವ್ ಸೀಸನ್ಗೆ.